Good morning friends, welcome back to Prakruthi Halli Vlogs. Friends, ಇವತ್ತು ಬೆಳಗಿನ ತಿಂಡಿಗೆ ಉಂಡೆ ಮಾಡಿದ್ದೀವಿ. ಅದಕ್ಕೆ ಸಾಂಬಾರು ಜೊತೆ ಮಾಡಿದ್ವಿ. ಅದನ್ನು ತಿಂದು ಈಗ ನಾವು ದೇವಸ್ಥಾನಕ್ಕೆ ಹೊರಡಬೇಕು. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೇವೆ. ನಾವಿವತ್ತು ಬಂದಿರೋದು ಕಮಲಶಿಲೆಗೆ. ನೋಡಿ, ಬ್ರಾಹ್ಮೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಇರುವ ಕಮಲಶಿಲೆಗೆ ಬಂದಿದ್ದೇವೆ. ನೋಡಿ, ನೀವು ನೋಡ್ಬೋದು, ಮುಂಚೆ ಈ ಥರ ಇರಲಿಲ್ಲ. ದೇವಸ್ಥಾನದ ಗೋಪುರ ಎಲ್ಲ ಮಾಡಿದ್ದಾರೆ ಹೊಸದಾಗಿ. ನಾವು ಲಾಸ್ಟ್ ಟೈಮ್ ಬಂದಾಗ ಈ ಥರ ಗೋಪುರ ಇರಲಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಅಲ್ಲಿ ಮೆಟ್ಲಿಂದ ಇಳ್ಕೊಂಡು ಬರಬೇಕು. ನೋಡಿ, ಇದು ನಾವು ಈಗ ದೇವಸ್ಥಾನದ ಒಳಗೆ ದೇವ್ರನ್ನ ತೋರಿಸ್ಲಿಕ್ಕೆ ವಿಡಿಯೋ ಮಾಡಲಿಕ್ಕಿಲ್ಲ, ಹಾಗಾಗಿ ಹೊರಗಡೆ ಸ್ವಲ್ಪ ತೋರಿಸ್ತೀನಿ ಎಷ್ಟಾಗತ್ತೆ ಅಷ್ಟು. ನೋಡಿ, ಹೊರಗಡೆ ಎಲ್ಲ ಹೇಗಿದೆ ಅಂತ. ಹಾಗೆ ನೋಡಿ, ದೇವಿ ಫೋಟೋ ಹೀಗಿದೆ, ಎಷ್ಟು ಚೆನ್ನಾಗಿದೆಯಲ್ಲ ಅಮ್ಮನ ಫೋಟೋ. ಅಲ್ಲಿ ಒಳಗೆ ತೋರಿಸ್ಲಿಕ್ಕೆ ಆಗೋದು ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ಇಲ್ಲಿ ಫೋಟೋದಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇಲ್ಲಿ ಬನ್ನಿ ಆಯಿತಾ, ದೇವರ ದರ್ಶನ ಮಾಡಲಿಕ್ಕೆ. ಇಲ್ಲಿ ಬಂದರೆ ತುಂಬ ಖುಷಿಯಾಗತ್ತೆ. ನೋಡಿ, ಹೊರಗಡೆ ಎಷ್ಟು ಚೆನ್ನಾಗಿದೆ, ತಟ್ಟಿರಾಯ ನಿಂತ್ಕೊಂಡಿತ್ತು ನೋಡಿ, ಚೆನ್ನಾಗಿದೆಯಲ್ಲ. ಹಾಗೆ ನೀವು ಈ ದೇವಸ್ಥಾನಕ್ಕೆ ಬಂದಾಗ ಮರೆಯದೆ ಊಟ ಮಾಡ್ಕೊಂಡು ಹೋಗಿ, ಯಾಕಂದರೆ ಇಲ್ಲಿನ ಊಟ ಯಾವುದೇ ಫಂಕ್ಷನ್ ಊಟಕ್ಕೆ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿರತ್ತೆ. ಎರಡು ಬಗೆ ಸ್ವೀಟ್ ಎಲ್ಲ ಇರುತ್ತೆ. ಹಾಗೆ ನಿಮಗೆ ಇಲ್ಲಿ ಬಡಿಸುವುದು ಹಾಗೆ ಪ್ರೀತಿಯಿಂದ ಬಡಿಸ್ತಾರೆ. ಹಾಗೆ ನೀವು ಇಲ್ಲಿ ಊಟ ಮಾಡಿದರೆ ನಿಮಗೊಂದು ನೆಮ್ಮದಿ ಫೀಲ್ ಸಿಗತ್ತೆ. ನನಗೆ ಮನೆಯಲ್ಲಿ ಊಟ ಮಾಡಿದಾಗ ಎಷ್ಟು ಖುಷಿ ಆಗತ್ತೆ ಹಾಗೆ ಆಗತ್ತೆ. ಯಾವುದೇ ಗಡಿಬಿಡಿ ಇಲ್ಲದೆ ನಿಧಾನವಾಗಿ ಬಡಿಸ್ತಾರೆ, ಹಾಗೆ ನಿಧಾನವಾಗಿ ಊಟ ಮಾಡ್ಬೋದು. ತುಂಬ ಖುಷಿ ಆಗತ್ತೆ ಇಲ್ಲಿಗೆ ಬಂದರೆ. ನೀವು ಮರೆಯದೆ ಇಲ್ಲಿ ಬಂದರೆ ಊಟ ಮಾಡ್ಕೊಂಡು ಹೋಗುವುದನ್ನು ಮಿಸ್ ಮಾಡ್ಕೊಳ್ಬೇಡಿ. ಇಂಥ ಪುಣ್ಯಕ್ಷೇತ್ರವಾದ ಶ್ರೀ ಬ್ರಾಹ್ಮೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಕಮಲಶಿಲೆ, ಇಲ್ಲಿಗೆ ನೀವು ಬಂದು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಬೋದು. ನೀವು ಒಮ್ಮೆ ಆದರೂ ಭೇಟಿ ನೀಡಿ. ಹಾಗೆ ಇವತ್ತಿನ ನಮ್ಮ ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.